ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಚಾರ ಯಾವ ರೀತಿ ಇರುತ್ತಂದರೆ, ಸಾಲದ ರೂಪದಲ್ಲಿ ಕೊಟ್ಟಿರುವಂಥ ಹಣ ಯಾವ ರೀತಿ ಹಿಂಪಡೆಯಬೇಕು, ಅವರು ನಿಮಗೆ ಸತಾಯಿಸ್ತಿದ್ದಾರಾ, ಕಾಡಿಸ್ತಾ ಇದ್ದಾರಾ, ತಲೆ ಕೆಡಿಸ್ಕೋಬೇಡಿ ವೀಕ್ಷಕರೇ. ನಾನು ಹೇಳುವಂಥದ್ದು ಒಂದೇ ಒಂದು ಸುಲಭದ ತಂತ್ರವನ್ನು ನೀವು ಮಾಡಿದ್ದೇ ನಿಜವಾದರೆ ಆಯಿತಾ, ಇಪ್ಪತ್ತೊಂದು ದಿನದಲ್ಲಿ ಸಂಪೂರ್ಣವಾಗಿ ಅವರಾಗೆ ಬಂದು ನಿಮ್ಮನ್ನು ಸಾಲ ಏನು ಕೊಟ್ಟಿರ್ತೀರಲ್ಲ ಅದೇ ಅವರು ನಿಮಗೆ ಮನೆ ಬಾಗಿಲಿಗೆ ಬಂದು ಕೊಟ್ಟೋಗ್ತಾರೆ. ಅದು ಯಾವುದು ತಂತ್ರ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಗಂದಿಗೆ ಅಂಗಡಿಯಲ್ಲಿ ಹೋಗಿ, ಗಂದಿಗೆ ಅಂಗಡಿಯಲ್ಲಿ ಹೋದಾಗ ಮರಳು ಮಾತಂಗಿ ಅನ್ನೋದೊಂದು ಬೇರನ್ನು ಸಿಗುತ್ತೆ. ಆ ಮರಳು ಮಾತಂಗಿ ಬೇರನ್ನು ತಗೊಂಡುಕೊಂಡು ಬನ್ನಿ, ತಗೊಂಡು ಮನೆಗೆ ಬನ್ನಿ, ಎಲ್ಲೂ ಹೋಗ್ಬಿಡಿ, ಮನೆಗೆ ಬನ್ನಿ. ಮನೆಗೆ ಬಂದ ಒಂದು ಬಿಜಿಪತ್ರೆ ಕೂಡ ತಗೊಂಡು ಬನ್ನಿ. ಆ ಬಿಜಿಪತ್ರೆ ಮರಳು ಮಾತಂಗಿ ಎರಡೂವನ್ನು ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡಾಗ ಬಿಜಪತ್ರೆಯಲ್ಲಿ ನೀವು ಯಾರು ನಿಮಗೆ ಯಾ ನೀವು ಯಾರು ಕೊಟ್ಟಿದ್ದೀರಾ ಹೆಸರ ಸಾಲವನ್ನು ಅವರ ಹೆಸರನ್ನು ಬರೀರಿ. ಬರೆದು ನೂರ ಎಂಟು ಬರೋ ಬಾರಿ ಅವರ ಹೆಸರನ್ನು ಹೇಳಿ, ಅಂದರೆ ಮನಸ್ಸಲ್ಲೇ ಹೇಳ್ಕೊಳ್ಳಿ. ನೀವು ಎಷ್ಟು ಜನ, ಹತ್ತು ಜನ ಕೊಟ್ಟಿದ್ದೀರೋ ಅವ್ರ ಹೆಸರು ಹೇಳಿ, ಒಂಬತ್ತು ಜನ ಕೊಟ್ಟಿದ್ದೀರೋ ಅವ್ರ ಹೆಸರು, ಎಷ್ಟು ಜನ ಕೊಟ್ಟರೋ ಅವ್ರ ಹೆಸರನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅಲ್ಲಿ ದೇವದತ್ತ ಅಂತ ಹೇಳಿ ಬಿಜಪತ್ರೆ ಮೇಲೆ ದೇವದತ್ತ ಅಂತೇಳಿ ಹೆಸರು ಬರೀರಿ. ಹೆಸರು ಬರೆದು ಅವ್ರು ಎಷ್ಟು ಜನ ಹೆಸರು ಬರೆದಾರೆ ಅವ್ರದ್ದು ಒಂದೊಂದೇ ಅಕ್ಷರ ಬರೀರಿ ಸಾಕು. ಬರೆದು ಬಿಟ್ಟು ಅದು ಆದ ನಂತರ ಅದೇನು ನೀವು ಮರಳು ಮಾತಂಗಿ ಬೇರೆ ತರ್ತಿರಲ್ಲ, ಆ ಮರಳು ಮಾತಂಗಿ ಬೀಜಪತ್ರವನ್ನು ನೀವು ಸುತ್ತಿ ಸುತ್ತಿದ ಕೂಡಲೇ ಇಪ್ಪತ್ತೊಂದು ದಿನಗಳ ಕಾಲ ಅವರ ಒಂದು ಎಕ್ಕೆ ಹೂದ ಗಿಡ ಸಿಗುತ್ತೆ. ಆ ಎಕ್ಕೆ ಹೂವನ್ನು ತಗೊಂಡು ಬಂದು ಅದರ ಮೇಲೆ ಇಡಿ. ಇಟ್ಟು ಇಪ್ಪತ್ತೊಂದು ದಿನಗಳ ಕಾಲ ನೀವು ಪೂಜೆ ಮಾಡಿ ಅವ್ರ ಹೆಸರನ್ನು ಹೇಳ್ಕೊಂಡು ಪೂಜೆ ಮಾಡಿ ಇಪ್ಪತ್ತೊಂದು ದಿನದಲ್ಲಿ ಅವರಾಗೆ ತಂದುಬಿಟ್ಟು ಕೊಡ್ತಾರೆ ವೀಕ್ಷಕರೇ. ನೀವೇ ನಂಬಲ್ಲ, ಇದು ಸಾಧ್ಯವಾದ ಮಾತು. ಬೇಕಾದ್ರೆ ಮಾಡಿ ನೋಡಿ, ಖಂಡಿತವಾಗಿ ನೀವೇ ನಂಬಲ್ಲ. ಕಮೆಂಟ್ ಬಾಕ್ಸಲ್ಲಿ ನೀವೇ ನಮಗೆ ಮೆಸೇಜ್ ಹಾಕ್ತೀರಾ, ಹೌದು ಗುರುಗಳೇ ಅಂತೇಳಿ. ಇದು ಮಾತ್ರ ಸತ್ಯ. ನಿಮ್ಮ ಯಾವುದೇ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ನಮಗೆ ಕಾರ್ಯಾಲಯಕ್ಕೆ ಬಂದು ಭೇಟಿ ಮಾಡಿ. ನಿಮಗೆ ಏನೇ ಇದ್ದರೂ ಕೂಡ ಸಂಪೂರ್ಣವಾಗಿ ಶಾಶ್ವತವಾಗಿ ಅದಕ್ಕೆ ಪರಿಹಾರ ನಾವು ತಿಳಿಸ್ಕೊಡ್ತೇವೆ ವೀಕ್ಷಕರೇ. ನಮಸ್ಕಾರ.